ಅಭಿಮಾನಿಗಳಿಗೆ ನಮಸ್ಕಾರ. ಆ, ಸೀತಾ ಪಯಣ ಈ ಚಿತ್ರದ ಆ, ನಿರ್ಮಾಪಕರು ಹಾಗೆ ನಿರ್ದೇಶಕರು ಬಂದು ನನ್ನ ಗಾಡ್ ಫಾದರ್ ನಮ್ಮ ಅಂಕಲ್ ಅರ್ಜುನ್ ಸರ್ಜಾ ಅವರು. ಈ ಚಿತ್ರ ಇದೆ ಫೆಬ್ರವರಿ ಹದಿನಾಲ್ಕಕ್ಕೆ ಬಿಡುಗಡೆಯಾಗಿ ತುಂಬಾ ಪಾಸಿಟಿವ್ ರಿವ್ಯೂಸ್ ಇದೆ ಎಲ್ಲ ಕಡೆನೂ. ಫ್ಯಾಮಿಲಿ ಎಂಟರ್ಟೈನರ್ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅಂದ್ರೆ ನನಗೆ ನನ್ನ ಸ್ನೇಹಿತರೆಲ್ಲ ಹೇಳಿದ್ದು ಆ, ಒಂದು ಫ್ಯಾಮಿಲಿ ಎಂಟರ್ಟೈನರ್ ಗೆಳೆಯ ಅಂತ ಹೇಳಿದ್ರು. ತುಂಬಾನೇ ಖುಷಿ ಆಯಿತು. ಈ ಚಿತ್ರದಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಆ, ಐಶ್ವರ್ಯ ಮೇಡಮ್ ಅವ್ರು ಮಾಡಿದ್ದಾರೆ, ನನ್ನ ಕಸಿನ್. ಹಾಗೆ ನಿರಂಜನ್ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಅವರಿಬ್ರು ಸಖತ್ತಾಗಿ ಕಾಣಿಸ್ತಾರೆ. ಅವರಿಬ್ರು ಕೆಮಿಸ್ಟ್ರಿ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ the story line, ಟೈಟ್ಲಲ್ಲೇ ಇದೆ ಸೀತಾ ಪಯಣ ಅಂತ. ಈ ಪಯಣ ಎಲ್ಲಿಗೆ ಹೋಗುತ್ತೆ, ಎಲ್ಲಿವರೆಗೂ ಸಾಗತ್ತೆ ಈ ಪಯಣ, ಅದರಲ್ಲಿ ಒಂದು ಲವ್ ಸ್ಟೋರಿ ಮತ್ತು ಫ್ಯಾಮಿಲಿ ವ್ಯಾಲ್ಯೂಸ್ ಬಗ್ಗೆ ತುಂಬ ಚೆನ್ನಾಗಿ ಆ, ಕಟ್ಕೊಟ್ಟಿದ್ದಾರೆ ಕಥೆಯಲ್ಲಿ. So this is all about Sita Payana. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ಸರ್, ಶಿವರಾತ್ರಿ ಇವತ್ತು.
ಹಾಂ
ಇವತ್ತು ಬಸವನ ನೆನೆದ ನೆನೆದಲೇ ಇರೋಕ್ಕಾಗಲ್ಲ. ಬಟ್ ಸೀತಾಪಯಣದಲ್ಲಿ ಬಸವನಾಗಿ ನೀವು ಬರ್ತೀರಾ, ಅದು ಹೇಗಿತ್ತು?
ಹಾಂ ಹೌದು, ಈ ಚಿತ್ರದಲ್ಲಿ ನಾನು ನಾನು ಮಾಡಿದ್ದೀನಿ. ಈ ಚಿತ್ರದಲ್ಲಿ ನೀವು ಹೇಳ್ದಂಗೆನೆ ಬಸವಣ್ಣನ ಆ, ಕಾಪಾಡುವಂಥ ಒಂದು ಒಳ್ಳೆ ಪಾತ್ರ. ನಾನು ಅಂಕಲ್ಗೆ ನಾನು ಅಂಕಲ್ನಾಗೆ ರಿಕ್ವೆಸ್ಟ್ ಮಾಡಿದೆ, ಇಲ್ಲ ಇವಾಗ ನಿಮ್ಮ ಡೈರೆಕ್ಷನಲ್ಲಿ ಮಾಡ್ತಾ ಇದ್ರಲ್ಲ ಮಮ್ಮ, ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಯಾವ್ದೋ ಒಂದು ಒಂದು ಚಾನ್ಸ್ ಬೇಕು, ಒಂದು ರೋಲ್ ಬೇಕು ಅಂತ. ಇಲ್ಲ ಕಣೋ, ಅದ್ರಲ್ಲಿ ಇಲ್ಲ ಅಂದರು. ಇಲ್ಲ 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 ಇಲ್ಲ, ನನಗೆ ಬೇಕು ಅಂತ ತುಂಬ ಹಠ ಮಾಡಾದ್ಮೇಲೆ ತುಂಬ ಟೈಮ್ ತಗೊಂಡು ಅವ್ರು ಮಾಡಬೇಕಾಗಿದ್ದಿದ್ದು ಆ್ಯಕ್ಚುಲಿ ಅದು ಆ ಪಾತ್ರನ. ಸೊ ಅದನ್ನ ನನಗೆ ಇಲ್ಲ ಇಲ್ಲ ಇದು ನೀನು ಮಾಡೋ ಮಗನೇ, ನಾನು ಬೇರೆ ಮಾಡ್ತೀನಿ ಅಂತ ಹೇಳಿ ಮಾಡಿದಂಥ ಕ್ಯಾರೆಕ್ಟರ್ ಅದು. ಆ್ಯಕ್ಚುಲಿ ಸ್ಕ್ರೀನ್ ಮೇಲೆ ಒಂದು ಹದಿನೈದು ಹದಿನಾರು ನಿಮಿಷ ಅಂತೂ ಕಾಣಿಸ್ಕೊತೀನಿ. ಆ, ಅದೇ ಆ, ಸೀತಾ ಪಯಣ ಅಲ್ಲಿ ಈ ಪಯಣದಲ್ಲಿ ನಾನೊಬ್ಬ ಆ, ಸಿಗ್ತೀನಿ ಆನ್ the way. ಅದು ಹೆಂಗೆ ಏನು ಅನ್ನೋದು ನಿಮಗೆ ಚಿತ್ರ ನೋಡೋರು ಗೊತ್ತಾಗುತ್ತೆ.
ಸರ್, ನಾವು ಇಷ್ಟು ವರ್ಷ ಅರ್ಜುನ್ ಸರ್ನ ಆ್ಯಕ್ಷನ್ ಹೀರೋ ಆಗಿ ನೋಡ್ತಾ ಇದ್ವಿ. ಅವ್ರ ಡೈರೆಕ್ಷನ್ ನೀವು ಎಷ್ಟು ಎಂಜಾಯ್ ಮಾಡ್ತಿದ್ರಿ ಸರ್?
ಸಿ, ಅವರು ಸಿಕ್ಕಾಪಟ್ಟೆ I mean like experience ಇರೋದ್ರಿಂದ ನಮಗೆ ನಾವು ಇವಾಗ ಶೂಟ್ ಮಾಡಬೇಕಾದ್ರೆ ಶೋಗನ್ ಯೂಸ್ ಮಾಡ್ತೀವಿ ಅಥವಾ ಇಲ್ಲ ಮಾನಿಟ್ರ್ ನೋಡ್ತೀವಿ, ಮಾರ್ಕ್ಸ್ ಎಲ್ಲ ನಮಗೆ ಮಾಡಿರ್ತಾರೆ. ಅವ್ರದ್ದು ಅವ್ರದ್ದು ಬೇರೆನೇ. Technically is very very strong. Monitor ನೋಡಲ್ಲ, ಶೋಗನ್ ಅದೆಲ್ಲ ಏನು ನೋಡಲ್ಲ. ಏನಿದ್ರು ಏ ಕ್ಯಾಮ್ರಾಮನ್ ಲೆನ್ಸ್ ಏನು, ಹಾಂ ಓಕೆ, ಇದು ಪೊಸಿಷನ್ ಇದು ಓಕೆನಾ ಅಂತ. ಸೊ ಇದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದಾದ್ಮೇಲೆ ಪೊಸಿಷನ್ ತೊಗೊಬೇಕಾದ್ರೂ ಅಷ್ಟೇ, ಮತ್ತೆ ಫೇವ್ರಬಲ್ ಆಗಿ ಮಾಡಬೇಕು ಅನ್ನೋದು, ಮತ್ತೆ ತುಂಬ ಸಟಲ್ಲಾಗಿ ಮಾಡಿಸ್ಬೇಕು ಅನ್ನೋದು, ಮತ್ತೆ ಸ್ಟೈಲಿಶ್ ಅವರೇ ಕಂಪೋಸ್ ಮಾಡಿದಂಥ ಫೈಟು. ಸೊ ತುಂಬಾನೇ ಸ್ಟೈಲಿಶ್ ಆಗಿ ಕಂಪೋಸ್ ಮಾಡಿದ್ರು. The entire attire ಅಂತ ಏನಿದೆಯೋ it was complete only because of uncle.
Okay, first day first show ನಾವು ಹೋದಾಗ ನಿಮ್ಮ ಎಂಟ್ರಿಗೆ ಸಿಕ್ಕಾಪಟ್ಟೆ ಗೂಸ್ ಬಂಪ್ಸ್, ಅಂದರೆ ಥಿಯೇಟ್ರಲ್ಲಿ ತುಂಬಾ ದೊಡ್ಡ ಸೆಲೆಬ್ರೇಷನ್ ಆಗಿತ್ತು ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದು ಮೀನ್ Thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಎಲ್ಲ ನನ್ನ ವಿ ಐ ಪಿಸ್ಗೆ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಖುಷಿ ಆಗತ್ತೆ ಬ್ರೋ. ನೀನು ಏನು ಹೇಳಿದ್ರು ಇದೆ, ಅದಕ್ಕೆ ಪದಗಳು ಕಟ್ಟಿ ಅದಕ್ಕೆ ವರ್ಣನೆ ಮಾಡೋಕ್ಕಾಗಲ್ಲ ವರ್ಣಿಸೋಕ್ಕೆ. ಬಟ್ ಖುಷಿ ಆಗುತ್ತೆ. It is inexplicable thing, but genuinely very very happy for that.
Sir, Aishwarya ma'am ಹೇಳ್ತಾರೆ ಅರ್ಜುನ್ ಸರ್ ತುಂಬಾ ಸ್ಟ್ರಿಕ್ಟ್ ಅಂತ. ನಿಮ್
ಏ ಇಲ್ಲ ಇಲ್ಲ ಇಲ್ಲ.
ಒಂದು ಆಕ್ಷನ್
ಅಂದ್ರೆ ಹೆಂಗಿರ್ತಾ ಇದ್ರು ಸೆಟ್ ಅಲ್ಲಿ, ಹೆಂಗಿರ್ತಾ ಇದ್ರು ನಿಮ್ ಜೊತೆ?
ಸೆಟ್ಟಲ್ಲಿ ಇಲ್ಲ, ಅವರೇ ಫಸ್ಟ್ ಅವರೇ ಮಾಡಿ ತೋರಿಸೋರು. ಹಿಂಗೆ ಹಿಂಗೆ ಮಾಡೋ ಮಗನೇ, ಇಲ್ಲ ಅಂದ್ರೆ ಹಿಂಗೆ ಹಿಂಗೆ ಮಾಡೋ ಅಂತ ಆಪ್ಷನ್ಸ್ ಬೇರೆ ಇರೋದು. ನಾನು ಹಿಂಗೆ ಮಾಡ್ತೀನಿ ಅಂದರೆ ಡೆಫಿನೆಟ್ಲಿ ಓಕೆ, ನೀನು ಹಿಂಗೆ ಮಾಡ್ತೀಯಾ, ಹಿಂಗೆ ಮಾಡೋಣ ಅಂತ. ಕಮ್ಯುನಿಕೇಶನ್ಸ್ ತುಂಬ ಚೆನ್ನಾಗಿದೆ. ಏನು ಸ್ಟ್ರಿಕ್ಟ್ ಏನೂ ಅಲ್ಲ. ನಾನು ನನಗೆ ಚಿಕ್ಕ ವಯಸ್ಸಿಂದನೂ ಅಂಕಲ್ ಕಂಡ್ರೆ ಸ್ವ ಭಯನೇ. ಬಟ್ ಸೆಟ್ಸಲ್ಲಿ he is a extraordinary teacher, fantastic teacher. So ಅದೊಂದು ಎಕ್ಸ್ಪೀರಿಯನ್ಸ್ ನನಗೆ ಖುಷಿ. ಆ ನಮ್ಮ ಅಂಕಲ್ ಡೈರೆಕ್ಷನಲ್ಲಿ ನಾನೊಂದು ಮಾಡಿದೆ ಅನ್ನೋದೊಂದು ಖುಷಿ, ತುಂಬಾ ಖುಷಿ.
ಸರ್, ಉಪ್ಪಿ ಸರ್ ಹೇಳ್ತಿದ್ರು ಬೈಟ್ಸ್ ಕೊಡುವಾಗ, ನಾವು ಅಂದ್ರೆ ನೀವು ಡೈರೆಕ್ಷನ್ ಮಾಡೋದ್ರಲ್ಲಿ ನಮಗೂ ಒಂದು ಚಾನ್ಸ್ ಕೊಡಿ ಅಂತ.
ಹಾಂ,
ನಿಮ್ನ ಮತ್ತೆ ಉಪ್ಪಿ ಸರ್ನ ನಾವು ಸ್ಕ್ರೀನ್ ಮೇಲೆ ನೋಡ್ಬೋದಾ ಅಂತ ಒಟ್ಟಿಗೆ.
ಅಯ್ಯೋ, ಅವರೆಲ್ಲ ಲೆಜೆಂಡ್ಸ್ ಬ್ರೋ. ಅವ್ರ ಜೊತೆಲ್ಲ ಮಾಡೋದಕ್ಕೆ ನಮಗೂ ಖುಷಿ. ಆ ಥರ ಎಲ್ಲ ಏನಾದರೂ ಚಾನ್ಸ್ ಕೊಟ್ಟರೆ ಡೆಫಿನೆಟ್ಲಿ ಮಾಡ್ತೇನೆ.
ಸರ್, ಕಳೆದ ಬಾರಿ ಜಾತ್ರೆಗೆ ಊರ್ ಜಾತ್ರೆಗೆ ಹೋದಾಗ ನಾವೆಲ್ಲ ಕೇಳಿದ್ವಿ, ಸರ್ ಯಾವಾಗ ಆಕ್ಷನ್ ಕಟ್ ಹೇಳ್ತೀರಾ ಧ್ರುವ ಸರ್ಗೆ ಅಂತ.
ಹ್ಞೂ ಹಾಂ
ತಮಾಷೆಗೆ ಹೇಳಿದ್ರು ಎರಡು ವರ್ಷಕ್ಕೆ ನಾನು ಮಾಡೋಕ್ಕಾಗಲ್ಲ ಅಂತ. ಬಟ್ ಈ ಸೀನ್ ಮಾಡುವಾಗ ಅದನ್ನ ನೆನೆಸ್ಕೋತಿದ್ರೆ ಹೇಗೆ?
ಹಾಂ <laughs> ಇಲ್ಲ, ಡೆಫಿನೆಟ್ಲಿ ನಾವು ನಮ್ಮ ಓನ್ ಬ್ಯಾನರಲ್ಲಿ ಒಂದು ಸಿನಿಮಾನ ಅನೌನ್ಸ್ ಮಾಡಿ ಅಂಕಲೇ ಡೈರೆಕ್ಷನ್ ಮಾಡೋಂಗೆ ಆ, ಮಾತುಕತೆ ನಡೀತಾ ಇದೆ. Definitely take off.